ಅಂದ್ರೆ ಅವ್ರದ್ದು ಕೆರಿಯರ್ ಎಂಡ್ ಆಗ್ತಾ ಇದೆ. ನಂದು ಶುರುವಾಗಿ ಜಸ್ಟ್ ಹದಿನೈದು ದಿನ ಆಯಿತು ತಹಸೀಲ್ದಾರ್ ಚಿಕ್ಕಬಳ್ಳಾಪುರ ಆಗಿ. ಸೊ ನಾನು ಹೇಳ್ದಂಗೆ ಅವರೇ ನನ್ನ ಫಸ್ಟ್ ಹೀರೋ. ಆ್ಯಂಡ್ ಅವ್ರು ನಡೆದಿರೋ ದಾರಿಯಲ್ಲಿ ಅರ್ಧ ನಡೆದ್ರು ನಾನು ಸಾಕು. ನನ್ನ ನಿವೃತ್ತಿ ಫಂಕ್ಷನಲ್ಲಿ ಇದ್ರಲ್ಲಿ ಬಂದಿರೋ ಅರ್ಧ ಜನ ಬಂದ್ರು ಅದು ನನ್ನ ಸಾಧನೆ ಅಂತ ಕನ್ಸಿಡರ್ ಮಾಡ್ತೀನಿ. ಆ್ಯಂಡ್ ಮನುಷ್ಯ ಸ್ವಲ್ಪ ರಫು ಟಫು, ಬಟ್ ಅವರು ಮಾತಾಡೋದು ರಫು, ಮುಖದ ಮೇಲೇ ಹೇಳ್ತಾರೆ ಯಾವುದು ಸರಿ ಯಾವ್ದು ತಪ್ಪು ಅಂತ. ಬಟ್ ಒಂದ್ಸಲ ಅವ್ರನ್ನ ಯಾರಾದ್ರೂ ನಂಬಿದ್ದಾರೆ ಅಂದ್ರೆ ಯಾವುದೇ ಕಷ್ಟದಲ್ಲಾಗ್ಲಿ ಅವ್ರನ್ನ ಬಿಡಲ್ಲ. ಇವತ್ತು ಬಂದಿರೋ ನೀವೆಲ್ಲಾನೇ ನಿದರ್ಶನ ಅದಕ್ಕೆ. ನಾನು ಇದೇ ರೀತಿ ಆ, ಜೀವನದಲ್ಲಿ ಸಾಧನೆ ಅಂದ್ರೆ ಏನೋ ಹಣ ಸಂಪಾದನೆ ಮಾಡೋದಲ್ಲ ಸಾಧನೆ, ನಮಗೆ ಅಂತ ಒಂದು ನಾಲ್ಕು ಜನ ಸಂಪಾದನೆ ಮಾಡಬೇಕು. ಅದು ನಮ್ಮ ತಂದೆಯವರಿಂದ ನಾನು ಕಲಿಯೋ ಒಂದು ಕಲ್ತಿರೋ ಒಂದು ಮೊದಲನೇ ಪಾಠ. ಸೊ ಯಾವತ್ತಿಗಿದ್ರು ಅವ್ರ ಇನ್ಸ್ಪಿರೇಷನ್ನೇ, ಯಾವತ್ತಿಗಿದ್ರು ನಾನು ಜಾಸ್ತಿ ಜಗಳ ಮಾಡೋದು ಅವರೊಟ್ಟಿಗೆ. ಸೊ ನಮ್ಮಿಬ್ಬರದು ನೇಚರು ಒಂದೇನೆ. ಆ್ಯಂಡ್ ಯಾವ ಆ, ಈ ಇಷ್ಟೊಂದು ನಾನು ಲೈಫ್ ಲೀಡ್ ಮಾಡ್ತಾ ಇರೋದಕ್ಕೆ ಮೇನ್ ಮುಖ್ಯ ಕಾರಣ ನಮ್ಮ ತಂದೆ ತಾಯಿ ಆ್ಯಂಡ್ ನಮ್ಮ ತಾತ ನೆನ್ಸ್ಕೋಬೇಕು ಇವತ್ತು. ಯಾಕಂದ್ರೆ ಅವ್ರ ಕೆಲಸನೇ ನಮ್ಮ ತಂದೆಗೆ ಸಿಕ್ಕಿರೋದು. ನಮ್ಮ ಕುಟುಂಬದಲ್ಲಿ ಇಷ್ಟೆಲ್ಲ ಒಳ್ಳೇದಾಗ್ತಿದೆ, ಎಲ್ಲರಿಗೂ ಇಷ್ಟೊಂದು ಆಶೀರ್ವಾದ ಸಿಗ್ತಿದೆ ಅಂದ್ರೆ ನಮ್ಮ ತಾತ, ನಮ್ಮ ತಂದೆ ತಾಯಿ ಎಲ್ಲ ಮಾಡಿರೋ ಒಂದು ಪುಣ್ಯದ ಕಾರ್ಯದಿಂದ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಅಂತ ಹೇಳಿದ್ರೆ ಒಂದ್ ರೀತಿ ಅವರೇ ಮೆನ್ಷನ್ ಮಾಡಿರೋ ಹಾಗೆ ತಂದೆಯ ಬೀಳ್ಕೊಡುಗೆ ಸಮಾರಂಭ, ಹಾಗೆ ಮಗಳ ವೃತ್ತಿ ಜೀವನ ಅಂದ್ರೆ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಅವರ ವೃತ್ತಿ ಜೀವನ ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗಿ ಹದಿನೈದು ದಿನ ಆಗಿದೆ. ಬಟ್ ತಂದೆ ನಿವೃತ್ತಿಯನ್ನ ಹೊಂದಿದ ಅದು ಒಂದ್ ರೀತಿ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ಹೀಗೆ ಆ, ಈ ಈ ರೀತಿಯ ಅಪ್ಪ ಮಗಳ ಜೋಡಿಯನ್ನ ನಾವೆಲ್ಲರೂ ಇವತ್ತು ಕಣ್ತುಂಬಿಸ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ಬಹಳನೇ ಭಾಗ್ಯ ಅಂತಾನೆ ಅಂತ ನಮ್ಮ ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಸಾಧನೆಯನ್ನ ಮೈಲಿಗಲ್ಲನ್ನ ಮಾಡಿರ್ತಕ್ಕಂಥ ತಂದೆ, ಹಾಗೆಯೇ ಸಾಧನೆಗೆ ಈಗಷ್ಟೇ ಪುಟ್ಟ ಹೆಜ್ಜೆಯನ್ನ ಇಡ್ತಾ ನಮ್ಮ ಜಿಲ್ಲೆಗೆ ಕೀರ್ತಿಯನ್ನ ತರ್ತಿರ್ತಕ್ಕಂಥ ಮಗಳು. ಮತ್ತೊಂದೆಡೆ ಹೋ ಈ ಒಂದು ಬ್ಯೂಟಿಫುಲ್ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಬ್ಯೂಟಿಫುಲ್ ಕುಟುಂಬದೊಟ್ಟಿಗೆ ನಾವೆಲ್ಲರೂ ಕೂಡ ಸೇರಿದೀವಿ ಅಂತ ಹೇಳಿದ್ರೆ ಮತ್ತೊಮ್ಮೆ ನಮ್ಮೆಲ್ರಿಗೂ ಕೂಡ ಹಾಗೆ ಇವರ ಒಂದು ಕುಟುಂಬಕ್ಕೆ ಭಗವಂತ ಹೀಗೆ ಸದಾ ಕಾಲ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ತಾನೆ ಇರ್ಲಿ ಅಂತ ಹೇಳಿ ನಾವು ನೀವು ಎಲ್ಲರೂ ಹರಸೋಣ. ಈ ಒಂದು ಅಪ್ಪ ಮಗಳ ಬಾಂಧವ್ಯ ಬಂದ ಹೀಗೆ ಸದಾ ಕಾಲ ಆ, ಖುಷಿ ಖುಷಿಯಾಗಿ ಅವರ ಕುಟುಂಬದ ಮೇಲೆ ಸದಾ ಹೀಗೆ ಇರ್ಲಿ ಅಂತ ಹೇಳಿ ನಾವು ನೀವು ಜೋರು ಚಪ್ಪಾಳೆ ಹೊಡೆಯೋ ಮೂಲಕ ಆ, ಹಾರೈಸೋಣ. ಹಾಗೆ ತಮ್ಮ ಮೇಡಮ್ ಬಿಸಿ ಶೆಡ್ಯೂಲ್ ಎಮೋಷನಲ್ ಆಗಿ ಒಂದಷ್ಟು ಮಾತುಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಕ್ಕೆ ಅವರಿಗೂ ಕೂಡ ಸ್ಪೆಷಲ್ thanks ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ಅವರ ಎರಡನೇ ಮಗಳಾಗಿರ್ತಕ್ಕಂಥ ಮೇಘಾ ವೇಣುಗೋಪಾಲ್ ರವರು ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ತಂದೆ
ಎಲ್ಲರಿಗೂ ನಮಸ್ಕಾರ. ಏನ್ ಮಾತಾಡ್ಬೇಕಂತ I B transfer ಆದ್ರು, ಬಂಗಾರಪೇಟೆ ಟ್ರಾನ್ಸ್ಫರ್ ಆದ್ರು, ನಮ್ಮ ಸ್ಕೂಲ್ ಚೇಂಜ್ ಆಗ್ಬಾರ್ದು, ನಮ್ಮ ಕಾಲೇಜ್ ಚೇಂಜ್ ಆಗ್ಬಾರ್ದು, ಅದೇ ಸ್ಕೂಲಲ್ಲಿ ಇರ್ಬೇಕಂತ ಅವ್ರು ನಮಗೋಸ್ಕರ ತುಂಬಾ ಕಷ್ಟ ಬಿದ್ದಿದ್ದಾರೆ. ಆಮೇಲೆ ನಾವ್ ಏನ್ ಕೇಳಿದ್ರು ಇದುವರೆಗೂ ನೋ ಅಂದಿಲ್ಲ, ಎಲ್ಲದಕ್ಕೂ ಎಸ್ ಅಂದಿದ್ದಾರೆ. ಅದೆಲ್ಲ ನಾವು ನಮ್ಮಪ್ಪ ಕಷ್ಟದಿಂದಾನೇ ಆಗಿರೋದು. ಪ್ಲಸ್ ನಮ್ಮಪ್ಪ single child, but single child ಆಗಿದ್ರು ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಅದೇನೆ ನಮ್ಮಪ್ಪ ಮಾಡಿರೋ ಅಚೀವ್ಮೆಂಟ್. ಪ್ಲಸ್ ನಮ್ಮಮ್ಮ ನಮ್ಮಮ್ಮನೂ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ನಮ್ಮಪ್ಪ ಎಷ್ಟು ಹೊರಗಡೆ ಕಷ್ಟ ಬಿದ್ದಿದ್ದಾರೆ, ನಮ್ಮಮ್ಮ ಮನೆ ಒಳಗೆ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ಅವ್ರೆಲ್ಲೇ ಹೋದ್ರು ಅವ್ರಿಗೆ ಅಡುಗೆ ಮಾಡೋದಾಗ್ಲಿ, ಅವ್ರಿಗಲ್ದೆ ಅವ್ರ ಡಿಪಾರ್ಟ್ಮೆಂಟ್ಗೆಲ್ಲಾನು ಅಡುಗೆ ಮಾಡಿದ್ದಾರೆ, ಅದೆಲ್ಲರಿಗೂ ಗೊತ್ತು. ಅವ್ರು ಒಂದೇ ಬಾಕ್ಸ್ ತರಲ್ಲ, ಟೂ ತ್ರೀ ಬಾಕ್ಸಸ್ ತರ್ತಾರೆ. ಯಾಕಂದ್ರೆ ಈ ಅವರು ಒಬ್ಬರೇ ಊಟ ಮಾಡಿ ಅಭ್ಯಾಸನೇ ಇಲ್ಲ. ನಮ್ಮ ಮನೇಲೂ ಅಷ್ಟೇ, ಅವರೊಬ್ಬರೇ ಊಟ ಮಾಡೋದೇ ಚಾನ್ಸೇ ಇಲ್ಲ. ಅವ್ರು ಬಂಗಾರಪೇಟೆಗೆ ಹೋಗ್ಲಿ, ಮುಳ್ಬಾಗಿಲ್ಗೆ ಹೋಗ್ಲಿ, ಇನ್ನು ಶ್ರೀನಿವಾಸ್ಪುರಲ್ಲಿ ಇದ್ರೂ ಬಾಕ್ಸ್ ತಗೊಂಡು ಹೋಗ್ತಿದ್ರು ಬಾಕ್ಸ್ ಇದಕ್ಕೆ ಆಫೀಸ್ಗೆ. ಇವಾಗ ರಿಟೈರ್ಡ್ ಆಗ್ತಿದ್ದಾರೆ, ಇವಾಗಾದ್ರೂ ಆರಾಮಾಗಿರ್ಲಿ, ಯಾಕಂದ್ರೆ ಯಾವಾಗ ಕಷ್ಟನೇ ಬಿದ್ದಿದ್ದಾರೆ. ಅಟ್ಲೀಸ್ಟ್ ಇವಾಗಾದ್ರೂ ಮನೆಯಲ್ಲಿ ಆರಾಮಾಗಿರ್ಲಿ, ನಮ್ಮಮ್ಮನೂ ಆರಾಮಾಗಿರ್ಲಿ, ಇಬ್ರು ಆರಾಮಾಗಿರ್ಲಿ. ಅಂಡ್ ನಾನು ನಮ್ಮ ಅಕ್ಕ ಇಷ್ಟು ಹ್ಯಾಪಿಯಾಗಿ ಇಷ್ಟು ಮಾಡ್ತಿದೀವಿ ಅಂದ್ರೆ ನಮ್ಮ ಅಪ್ಪನೇ main. Who believes him is in the great position and I wish him all health and happiness. And ಯಾವತ್ತೂ ನಮ್ಮಿಬ್ಬರಿಗೂ ಡಿಫ್ರೆನ್ಶಿಯೇಟ್ ಮಾಡಿಲ್ಲ, ನೀವು ಹೆಣ್ಮಕ್ಳು, ನೀವು ಓದಬಾರ್ದು, ನೀವೇನು ಮಾಡಬಾರ್ದು ಅಂತ. ಅವ್ಳು ಡೆಲ್ಲಿಗೆ ಹೋದ್ರೆ ಅವ್ಳು ಡೆಲ್ಲಿಗೆ ಕಳ್ಸಿದ್ದಾರೆ, ಇವಾಗ ನಾನು ಹುಬ್ಳಿಗೆ ಹೋದ್ರೆ ಹುಬ್ಳಿಗೂ ಕಳ್ಸಿದ್ದಾರೆ. ಎಲ್ಲಿ ಏನು ಓದಿದ್ರು ಅದೆಲ್ಲ ಮಾಡ್ಸಿದ್ದಾರೆ, all because of his profession. And ನಾನು ಚಿಕ್ಕವಳಿದ್ದಾಗ ಅವ್ರು ನೈಟ್ ಡ್ಯೂಟಿ ಎಲ್ಲ ಮಾಡ್ತಿದ್ರು, ನನ್ಗೆ ನೆನಪೇ ಇಲ್ಲ. ನಾನು ಬಂದ್ರೆ ಅವ್ರನ್ನ ಯಾರಂತಾನು ಕಂಡಿಡಿತಿರ್ಲಿಲ್ಲಂತೆ ನಮ್ಮಮ್ಮ ಹೇಳ್ತಿದ್ರು, ಯಾರು ಇವ್ರು ಅಂತ ಕೇಳ್ತಿದ್ರಂತೆ. ಅಷ್ಟು ಕಷ್ಟ ಬಿದ್ದಿದ್ದಾರೆ ನಮ್ಮಪ್ಪ ನೈಟ್ ಡ್ಯೂಟಿ ಎಲ್ಲ ಮಾಡಿ. ಬಟ್ ಇವಾಗ ನಾನು ನೈಟ್ ಡ್ಯೂಟಿ ಮಾಡಿದಾಗ ನನಗೆ ಅನ್ಸುತ್ತೆ ಎಷ್ಟು ಕಷ್ಟ ಅದು ನೈಟ್ ಡ್ಯೂಟಿ ಮಾಡೋದಂತ. ನಮ್ಮಪ್ಪ ಅವಾಗೂ ಟ್ರಾನ್ಸ್ಫರ್ ಆದ್ರೂ ನಮ್ಮಿಬ್ರು ಕಷ್ಟ ಬೀಳ್ಬಾರ್ದು, ಸ್ಕೂಲ್ ಚೇಂಜ್ ಆಗ್ಬಾರ್ದು ಅಂತ ಅವಾಗೂನು ಮಾಲೂರಿಂದ ಬರ್ತಿದ್ರು, ನನ್ನ ಸ್ಕೂಲ್ ನೋಡಕ್ ಬರ್ತಿದ್ರು, ನಾನು ಯೂನಿಫಾರ್ಮ್ ಅಲ್ಲಿ ಹೆಂಗ್ ಕಾಣಿಸ್ತೀನಿ ಅಂತ ನೋಡಕ್ ಬರ್ತಿದ್ರು ನಮ್ಮಪ್ಪ. I thank him, thank you so much.